ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಗುರುಮಠಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂಥ ಬೋರಬಂಡ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದಲ್ಲಿ ಆಯೋಜಿಸಿರುವ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಉತ್ಸವದ ಕುರಿತು ದೇವಸ್ಥಾನ ಸಮಿತಿಯ ವ್ಯವಸ್ಥಾಪಕರಾಗಿರುವಂಥ ನರೇಂದ್ರ ರಾಠೋಡ್ ಅವರು ಇಂದು ಸುದ್ದಿಗಾರರ ಜೊತೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ.
ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರಬಂಡ ಸುಕ್ಷೇತ್ರನಲ್ಲಿ ಇದೇ ತಿಂಗಳ 23/8/2024ರಂದು ಶುಕ್ರವಾರ ಬೆಳಿಗ್ಗೆ ಲಕ್ಷ್ಮೀ ತಿಮ್ಮಪ್ಪ ದೇವರ ಪೂಜಾ, ಅಭಿಷೇಕ, ಅಲಂಕಾರ ಆದ ನಂತರ ಈ ವಿಶೇಷವಾಗಿ ಇದು ಮೊದಲನೇ ವರ್ಷ ವರಹ ಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿ ಇದು ಎರಡನೇ ಶುಕ್ರವಾರ ಮಾಡ್ತಾರೆ. ಎರಡನೇ ಶುಕ್ರವಾರ ನಾವು ಯಾಕೆ ಮಾಡಲಿಲ್ಲ ಅಂದರೆ, ಅವತ್ತು ಎರಡನೇ ಶುಕ್ರವಾರ ಇದು ಏಕಾದಶಿ ಬಂದಿದ್ದರಿಂದ ಮೂರನೇ ಶುಕ್ರವಾರ ಹಾಕ್ಕೊಂಡು ಇದು ಮೂರನೇ ಶುಕ್ರವಾರ ಮಾಡ್ತಾ ಇದ್ದೀವಿ. ಈ ಪೂಜಾನಲ್ಲಿ ಈಗಾಗಲೇ 60-65 ದಂಪತಿಗಳು ನಮ್ಮಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ ಪೂಜೆ ಮಾಡೋಕ್ಕೆ. ಇನ್ನು ಹೆಚ್ಚಿನ ಜನನು ಇನ್ನ ಹೆಚ್ಚಿನ ದಂಪತಿಗಳು ಸೇರುವ ಅವಕಾಶ ಇದೆ. ಆದ ಕಾರಣ ನಾವು ನಮ್ಮ ಗುರುಮಠಕಲ್ ತಾಲೂಕಿನ ಬೋರಬಂಡ ಗ್ರಾಮನಲ್ಲಿ ಲಕ್ಷ್ಮೀ ತಿಮ್ಮಪ್ಪ ನಿಂತಿರುವ ಸುಕ್ಷೇತ್ರ ಬೋರ್ಬಂಡನಲ್ಲಿ ಎಲ್ಲರೂ ಸಾರ್ವಜನಿಕರು ಲಕ್ಷ್ಮೀ ವರಮಹಾಲಕ್ಷ್ಮಿ ಪೂಜೆ ಮಾಡಲು ಇಚ್ಛೆಪಟ್ಟವರು ಯಾರನ್ನ ಇದ್ದರೆ ಬಂದು, ಈ ನಾವು ಅಲ್ಲಲ್ಲಿ ಬ್ಯಾನರ್ನು ಹಚ್ಚಿದ್ದೀವಿ ಮತ್ತು ಈ ಪತ್ರಿಕೆ ಮೂಲಕ ಇದು ಎಲ್ಲನೂ ತಿಳಿಸ್ತೀವಿ. ಯಾರನ್ನ ಇಚ್ಛೆಪಟ್ಟವರು ಇದ್ದರೆ ದಂಪತಿಗಳ ಜೊತೆಗೆ ಬಂದು ಅವರು ಹೆಸರು ನೋಂದಣಿ ಮಾಡಿ ಪೂಜೆಗೆ ಪಾಲ್ಗೊಳ್ಳಬಹುದು. ಪೂಜೆನಲ್ಲಿ ಯಾವುದೇ ಶುಲ್ಕ ನಾವು ತಗೊಳ್ತಾ ಇಲ್ಲ, ನಿಶ್ಶುಲ್ಕ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆಗೆ ಬರೋರೆಲ್ಲರೂ ಪಂಜಿ ಮತ್ತೆ ಸಾರೀಸ್ ಅಂದ್ರೆ ಸಂಪ್ರದಾಯ ವೇಷಭೂಷಣಲ್ಲಿ ಬರಬೇಕು. ಪ್ಯಾಂಟು ಮತ್ತು ಪಂಜಾಬಿ ಡ್ರೆಸ್ ಅಂತದ್ದು ಹಾಕೊಂಡು ಬರಬಾರ್ದು. ಬಂದು ಎಲ್ಲ ಪೂಜೆ ಮಾಡಿಕೊಂಡು ಎಲ್ಲರೂ ಆ ಲಕ್ಷ್ಮಿನ ಪೂಜೆ ಮಾಡಿ ಎಲ್ಲರೂ ಅವರವರ ಮನೆಗೆ, ಮತ್ತು ನಾವು ಒಂದು ವಿಗ್ರಹನೂ ಕೊಡ್ತೀವಿ, ಲಕ್ಷ್ಮೀ ವಿಗ್ರಹ. ಆ ವಿಗ್ರಹ ಅವರ ಮನೆಗೆ ತಗೊಂಡು ಹೋಗಿ ಅದನ್ನ ಹಿಡ್ಕೊಂಡು ಅವ್ರ ಮನೆಯಲ್ಲಿ ಪೂಜೆ ಮಾಡಿ ಅವರೆಲ್ಲ ಅಭಿವೃದ್ಧಿ ಹೊಂದಬೇಕು ಮತ್ತು ಎಲ್ಲರಿಗೂ ಎಲ್ಲ ಚಲೋ ಆಗಬೇಕು, ನಮ್ಮ ಊರಿಗೆ, ನಾಡಿಗೆ, ದೇಶಕ್ಕೆ ಎಲ್ಲರಿಗೂ ಚಲೋ ಆಗಲಿ ಅಂತ ಹೇಳಿ, ಲಕ್ಷ್ಮಿ ಎಲ್ಲರಿಗೂ ಹೊಲಿಲಿ ಅಂತ ಹೇಳಿ ನಮ್ಮ ಇದರಲ್ಲಿಂದ ನಾವೆಲ್ಲ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. 26ನೇ ತಾರೀಕು ಸಾಯಂಕಾಲ ಶ್ರೀಕೃಷ್ಣ ರಾತ್ರಿ 12 ಗಂಟೆಗೆ ಹುಟ್ಟುತ್ತಾರೆ. ರಾತ್ರಿ 12 ಗಂಟೆಗೆ 26ನೇ ತಾರೀಕು ಇದೇ 8ನೇ ತಿಂಗಳ 2024ರಂದು. ಮತ್ತೆ ಮರುದಿನ 27 ಮಂಗಳವಾರ 27ನೇ ತಾರೀಕು ಬೆಳಿಗ್ಗೆ ಪ್ರತಿ ವರ್ಷ ಅಂದೆ ಇದು 11 ಇದು ಇವಾಗ ಉತ್ಸವ ಇದು ವರ್ಷದ. ಇದಕ್ಕೂ ಅವತ್ತಿನ ದಿನ 27ನೇ ತಾರೀಕು ನಮ್ಮ ಸುತ್ತಮುತ್ತ ಪಕ್ಕ ಮತ್ತೆ ಎಲ್ಲರೂ ಸೇರಿ ಬಂದು ಈ ಇದರದ ಎಲ್ಲರೂ ಲಾಭ ತಗೊಂಡು ಎಲ್ಲರೂ ಆ ದೇವಿಯ ದರ್ಶನ ಪಡ್ಕೊಂಡು ಎಲ್ಲರೂ ಪುನೀತರಾಗಬೇಕಂತೇಳಿ ನಾ ಎಲ್ಲಾ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
ಕ್ಷೇತ್ರ ಬೋರಬಂಡ, ತಾಲೂಕು ಗುರುಮಠಕಲ್, ಜಿಲ್ಲೆ ಯಾದಗಿರಿ. ಮೊದಲನೇ ವರ್ಷದ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮ ಬೆಳಗ್ಗೆ ದಿನಾಂಕ 23-8-2024ರಂದು ಬೆಳಗ್ಗೆ 5:30ಕ್ಕೆ ಸುಪ್ರಭಾತ ಸೇವೆ, 6:30ಕ್ಕೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ, ಮಹಾಪೂಜೆ ಮತ್ತು ಬೆಳಗ್ಗೆ 9:30ಕ್ಕೆ ವರಲಕ್ಷ್ಮೀ ಪೂಜೆ ಪ್ರಾರಂಭವಾಗುತ್ತದೆ. 11 ಗಂಟೆಗೆ ರಥೋತ್ಸವ, ನಂತರ ಮಹಾನೈವೇದ್ಯ, ಮಹಾಮಂಗಳಾರತಿ, ತದನಂತರ ತೀರ್ಥ ಪ್ರಸಾದ ವಿತರಣೆ ಮಾಡಲಾಗುತ್ತದೆ. ಹಾಗೆಯೇ 11ನೇ ವರ್ಷ ಕೃಷ್ಣ ಜನ್ಮಾಷ್ಟಮಿ ದಿನಾಂಕ 26/8/2024 ರಾತ್ರಿ 11:53ಕ್ಕೆ ಕೃಷ್ಣ ಜನ್ಮೋತ್ಸವ. ದಿನಾಂಕ 27/8/2024 ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಬೋರಬಂಡ ಗ್ರಾಮದ ಶ್ರೀ ಹನುಮಾನ್ ದೇವಸ್ಥಾನದಿಂದ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದವರೆಗೆ ಕೃಷ್ಣ ದೇವರ ಪಲ್ಲಕ್ಕಿ ಉತ್ಸವ ಜೊತೆಗೆ ಮೊಸರಿನ ಗಡಿಗೆ ಹೊಡೆಯುವುದು, ಬಣ್ಣದ ಓಕುಳಿ ಆಟ ಆಡುವುದು, ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಮಹಾದ್ವಾರದ ಹತ್ತಿರ ಮೊದಲನೇ ಮೊಸರು ಗಡಿಗೆ ಹೊಡೆಯುವುದು, ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಸನ್ನಿಧಿಯಲ್ಲಿ ಎರಡನೇ ಮೊಸರು ಗಡಿಗೆ ಹೊಡೆಯಲಾಗುವುದು. ಶ್ರೀ ಕೃಷ್ಣದೇವರ ರಥೋತ್ಸವ, ಉಜ್ವಲ ಸೇವೆ, ಮಹಾಮಂಗಳಾರತಿ, ನಂತರ ಭಕ್ತಾದಿಗಳ ತೀರ್ಥ ಪ್ರಸಾದ ವಿತರಣೆ ಮಾಡಲಾಗುತ್ತದೆ. ಅದಕ್ಕೆ ಎಲ್ಲ ಭಕ್ತಾದಿಗಳಲ್ಲಿ ಪಾಲ್ಗೊಂಡು ಶ್ರೀ ಕೃಷ್ಣದೇವರ ಕೃಪೆಗೆ ಪಾತ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ.